ಹಾಯ್, ಹಲೋ, ನಮಸ್ಕಾರ. ಕ್ರಾಂತಿಭೂಮಿ ವರ್ಲ್ಡ್ ಥಿಂಕರ್ಸ್ ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ನಗರಸಭಾ ವ್ಯಾಪ್ತಿಯಲ್ಲಿರುವ ವಾರ್ಡ್ ಸಂಖ್ಯೆ ಇಪ್ಪತ್ತ್ಮೂರರಲ್ಲಿರುವ ಕಮಠಾಣ ರಸ್ತೆಯ ಶ್ರೀ ಬುತ್ತಿ ಬಸವಣ್ಣ ಮಂದಿರ ಪ್ರದೇಶ ಶರಣನಗರ ಕಾಲೋನಿಯ ಶ್ರೀ ವಿಜಯಕುಮಾರ್ ಪಾಟೀಲ್ರ ನಿವಾಸದಲ್ಲಿ ಬಸವಗಿರಿಯ ಪರಮಪೂಜ್ಯ ಡಾಕ್ಟರ್ ಗಂಗಾಂಬಿಕಾ ಅಕ್ಕರವರು ಇಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ವಿಶ್ವಗುರು ಬಸವಣ್ಣವರು ಕೊಟ್ಟಿರ್ತಕ್ಕಂತಹ ಇಷ್ಟಲಿಂಗದ ಮಹಿಮೆ ಕುರಿತು ಮತ್ತು ಇಷ್ಟಲಿಂಗ ಪೂಜೆ ವಿಧಿವಿಧಾನಗಳ ಕುರಿತು ಮಾಹಿತಿ ನೀಡಿದರು. ಮುಂಬರುವ ಜುಲೈ ಇಪ್ಪತ್ತೊಂದನೇ ತಾರೀಕಿನಂದು ಬಸವಕಲ್ಯಾಣದಲ್ಲಿ ಒಂದು ಲಕ್ಷ ತೊಂಬತ್ತಾರು ಸಾವಿರ ಜನರ ಬಸವ ಭಕ್ತಾಭಿಮಾನಿಗಳ ಅಂಗೈಯಲ್ಲಿ ಒಂದು ಲಕ್ಷ ತೊಂಬತ್ತಾರು ಸಾವಿರ ಲಿಂಗ ಪೂಜೆ ನಡೆಯಲಿದೆ. ಇಂತಹ ಮಹತ್ ಕಾರ್ಯಕ್ಕೆ ತಮ್ಮೆಲ್ಲರ ಸಹಕಾರವಿರಬೇಕೆಂದು ಅವರು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಶ್ರೀಮತಿ ಲಕ್ಷ್ಮಿ ಮತ್ತು ಶ್ರೀ ವಿಜಯಕುಮಾರ್ ಪಾಟೀಲ್ ತಮ್ಮ ಪುತ್ರರು ಸೊಸೆಯರೊಂದಿಗೆ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ಅಮೃತಪ್ಪ ಬಿರಾದಾರ್, ಜಗನ್ನಾಥ್ ಪಾಟೀಲ್, ಸಂಗ್ರಾಮಪ್ಪ ಸೇರಿದಂತೆ ಅನೇಕರು ಭಾಗಿಯಾದರು. ಸೋಮಶೇಖರ್ ಪಾಟೀಲ್ ಕಾರವಾರ, ಮಿತ್ರ ಮಂಡಳಿ ಮತ್ತು ಇನ್ನಿತರರು ಸಹೋದರ ಸಹೋದರರು, ಮಹಿಳೆಯರು, ಮಕ್ಕಳು ಭಾಗವಹಿಸಿದರು.
ಅದಕ್ಕಿದು ಲಿಂಗದ ಕೈ ಅದ ರೀ. ಯಾವ ಕೈ ಅದ? ಹಾ, ಲಿಂಗದ ಕೈ ಅದ. ಈ ಒಂದು ಲಿಂಗದ ಕೈಲಿಂದ ನೀವು ಯಾವ್ದನ್ನು ಮಾಡ್ರಿ ಅದು ಸಕ್ಸಸ್ ಆಯ್ತದ್ರಿ. ಅದಕ್ಕಿನ್ನು ಮುಂದೆ ನೀವು ಇದಕ್ಕೆ ಏನಂತ ಕರಿಬೇಕು? ಹಾ, ಲಿಂಗದ ಕೈ. ಮತ್ತೆ ಈ ಎಡಗೈಲಿಟ್ಟು ನಾವೇನ್ ಲಿಂಗ ನೋಡ್ತೀವಲ್ಲ ಈ ರೀತಿ, ಈ ಭಾಗದಿಂದ ಈ ಮೆದುಳಿಗೆ ಆಕ್ಟಿವೇಟ್ ಆಗ್ತದ್ರಿ, ಈ ಭಾಗಕ್ಕೆ ಹೋಗ್ತದ. ಈ ಮೆದುಳಿನಲ್ಲಿ ಏನದಂದ್ರ ಸಾಹಿತ್ಯ, ಸಂಗೀತ, ಸೃಜನಶೀಲತೆ, ಏಕಾಗ್ರತೆ ಎಲ್ಲವೂ ಕೂಡ ಏನದ ಅಂತಂದ್ರೆ ಒಳ್ಳೇದ್ ಮಾಡೋದ ಅದ್ರಾಗದ ಈ ಭಾಗಕ್ಕದ ರೀ. ಎಲ್ಲಿ ಯಾವ ಭಾಗ? ಬಲ ಭಾಗಕ್ಕದ ರೀ. ಆ ಬಲ ಭಾಗ ಆಕ್ಟಿವೇಟ್ ಆಗ್ಬೇಕಂದ್ರ ನೀವು ಅನ್ಬೋದು, ಈಗ ನಾಲಿಗೆ ಮೇಲೆ ಏನ್ ಗುಣ ಅದ ರೀ? ನಾಲಿಗೆಗೆ ಏನ್ ಗುಣ ಅದ? ರುಚಿ ನೋಡೋ ಗುಣ ಅದಲ್ಲ ನಾಲ್ಗಿಗೆ. ಈಗ ನೀವೆಲ್ಲ ಸಾರದನ್ನೆಲ್ಲ ಹುಳಿ ಆಗ್ಯದ ಖಾರ ಆಗ್ಯದ ನೋಡ್ಲಕ್ಕೆಲ್ಲ ಹಚ್ಕೋತ್ರಿ? ಮೂಗಿಗೆ ಹಚ್ಕೋತ್ರೇನ್? ಇಲ್ಲ, ನಾಲ್ಗಿಗೆ ಹಚ್ಕೋತ್ರಲ್ಲ. ನಾಲ್ಗಿಗೆ ಏನ್ ಗುಣ ಅದ? ಅದ್ರ ಟೇಸ್ಟ್ ಗುಣ, ರುಚಿ ಗುಣ ಅದ. ಹಂಗ ಈ ಮೆಗಳ ಮೆದುಳಿನ ಭಾಗದಲ್ಲಿ, ಬಲ ಮೆದುಳಿನಲ್ಲಿ ಏನ ನಮ್ಗೆ ಎರಡು ಕಣ್ಣು ಹೆಂಗವನೋ ಹಂಗ ಎರಡು ಮೆದುಳವರಿ. ಈ ಮೆದುಳಿನಲ್ಲಿ ಮಕ್ಕಳಿಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದೇ, ನಿಸ್ವಾರ್ಥ ಪ್ರೇಮ, ಹೊಸ ಹೊಸದನ್ನು ಕಂಡುಹಿಡಿತಕ್ಕಂತ ಕಟ್ತಕ್ಕಂತ ಗುಣ ಈ ಭಾಗಕ್ಕದರಿ.
ಅವ್ರಿಗೆ ಗೊತ್ತಾಗ್ಬಾರ್ದ್ರಿ, ಮಾಡ್ಕೊಡಲ್ಲ ಅವರು.
ಅದಕ್ಕೆ ಎಡಗೈಲಿಟ್ಟು ನೀವು ಲಿಂಗ ನೋಡಿದ್ರಿ ಅಂದ್ರೆ ಈ ಕಣ್ಣಿಂದ ನೋಡಿಂದು ಆಕ್ಟಿವೇಟ್ ಈ ಭಾಗ ಮಾಡ್ತದ್ರಿ. ಅದಕ್ಕೆ ಈ ಭಾಗ ಆಕ್ಟಿವೇಟ್ ಆಯ್ತಲ್ಲ, ಆ ಮನುಷ್ಯ ಅವ ನಿಸ್ವಾರ್ಥ ಇರ್ತಾನ್ರಿ, ಎಲ್ಲರಿಗೂ ಪ್ರೇಮ ಮಾಡ್ತಾನ, ಎಲ್ಲರ ಕೆಲಸ ಮಾಡ್ಕೊಡ್ತಾನ, ಅವನಿಗೆ ಸಿಟ್ಟೇ ಬರಂಗಿಲ್ಲ, ಎಲ್ಲರಿಗೂ ಪ್ರೀತಿ ಮಾಡ್ತಾನವ. ಮತ್ ಹಿಂಗ ಕೆಡಕಲ್ರಿ ಅವ, ಕಟ್ತಾನ.
ಎಲ್ಲ ಒಡೆದ್ ಹಾಕಲ್ಲ, ಕಟ್ಕೋತ ಹೋಗ್ತಾನೆ. ಈಗ ನಿಮ್ಮ ಮಕ್ಕಳೆಲ್ಲ ನೀವು ರಿಮೋಟ್ ಹಿಂಗ್ ಬಿಟ್ಟಾಕ್ತಾವ ನೋಡ್ರಿ, ಒದಿತಾವ ಎಲ್ಲ ಕೆಡಕ್ತಾವ, ಚೂರ್ ಚೂರ್ ಮಾಡ್ತಾವ. ಅದು ಹಂಗ್ ಮಾಡಲ್ರಿ. ಯಾವ್ದ್ ಮೆದುಳು ಆಕ್ಟಿವಿಟಿ ಇದ್ರ ಈ ಮೆದುಳು. ಅದಕ್ಕ ಅಂತ ಮಕ್ಕಳಿಗಾರ ನೀವು ಪೂಜೆ ಮಾಡಿಸ್ಲೇಬೇಕ್ರಿ. ಮೂರ್ ನಿಮಿಷ ಲಿಂಗ ಪೂಜೆ ಮಾಡಿದ್ರಲ್ಲ, ಆ ಮಕ್ಕಳ ಮೈಂಡ್ ಆಕ್ಟಿವೇಟ್ ಆಗಿ ಅದೆಲ್ಲ ಖರಾಬ್ ಮಾಡೋ ಗುಣ ಅದು ಮಕ್ಕಳ ಬಲ್ ಹೋಗಿ ಒಳ್ಳೇದನ್ನು ಮಾಡ್ತಕ್ಕಂಥ ಗುಣ ಅದು ಪ್ರ ಬೆಳಿತಾ ಹೋಗ್ತದ್ರಿ. ಅದಕ್ಕೆ ಬಸವಣ್ಣನವರು ಎಡಗೈಲಿಟ್ಟು ಪೂಜೆ ಮಾಡ್ಲಿಕ್ಕೆ ಕೇಳಿದ್ರು. ಇದು ಒಂದನೇ ಮುಖ್ಯ ವಿಷಯ ತಿಳ್ಕೊಂಡ್ರಿ. ಇನ್ನು ಎರಡನೇದು ಲಿಂಗದ ಬಣ್ಣ ಯಾವ್ದದ? ಲಿಂಗದ ಬಣ್ಣ ಕಪ್ಪೆ ಯಾಕೆ ಕೊಟ್ರು ಬಸವಣ್ಣವರು? ಬಿಳಿ ಕೊಡ್ಬೇಕಾಗಿತ್ತು. ಕಪ್ಪೆ ಯಾಕೆ ಕೊಟ್ರಂದ್ರೆ ಇದು ಮುಖ್ಯವಾಗಿ ತಾಯಂದಿರೆಲ್ಲ ತಿಳ್ಕೊಬೇಕ್ರಿ. ಇಲ್ಲಿ ಲಕ್ಷ ಕೊಟ್ಟು ಕೇಳ್ಬೇಕು. ನೀವು ಉಳ್ಕಿದ ಕೆಲಸ ಆಮೇಲೆ ಮಾಡ್ರಿ, ಇದು ಮುಖ್ಯ ಅದ. ನೀವೇನೋ ಬೇರೆ ವಿಚಾರ ಮಾಡ್ಬೇಡ್ರಿ, ನಾಷ್ಟ ಗೀಷ್ಟ ಎಲ್ಲ ಇದು ತಿಳ್ಕೊರ್ ನೀವು. ಅದರ ಹಮೇಶನೇ ಮಾಡ್ತಿರ್ತೇವ್ ನಾವು, ದಿನ ಮೂರ್ ಸಲನೋ ನಾಲ್ಕ್ ಸಲನೋ. ಪೂಜೆ ಎಷ್ಟ್ ಸಲ ಮಾಡ್ತೀವಿ? ಹಾ ಹಾ ಒಂದೇ ಸಲ. ಮತ್ತ ಅದ್ರಾಗ ಬಿ ಮತ್ತ ಅರ್ಧ ಕಟ್ಟೆ ಮಾಡಾಕ್ತಿವ್ರಿ ನಾವು. ಒಂದ್ಸಲ ಕೋಶ, ತಂದೆ ಕೋಶ, ತಾಯಿ ಕೋಶ ಎರಡು ಕೂಡ ಒಂದು ಮಗುವಿನ ಬೆಳವಣಿಗೆ ಆಗ್ತದ್ರಿ. ಎಲ್ಲಿ? ತಾಯಿ ಹೊಟ್ಟೆಯಲ್ಲಿ. ಇದು ಇದು ಯಾರ್ ಕಂಡು ಹಿಡ್ದಾರ ಹೇಳ್ರಿ ನೀವು? ಯಾರ್ ಮಾಡ್ತಾರ? ಒಂದ್ ತಾಯಿ ಹೊಟ್ಟೆಯಲ್ಲಿ ಒಂದ್ ಮಗುವಿನ ಬೆಳವಣಿಗೆ ಸೃಷ್ಟಿ ಮಾಡ್ತಾರ ಅಂತಂದ್ರ ಇದು ಯಾರ ಮನುಷ್ಯರ್ ಮಾಡಿವೇನ್? ಮೂಗ್ ಬರಲ್ ಮೂಗ್ ಬರ್ಬೇಕ್, ಹಲ್ ಬರಲ್ ಹಲ್ ಬರ್ಬೇಕ್, ಕಣ್ ಬರಲ್ ಕಣ್ ಬರ್ಬೇಕ್, ಕಿವಿ ಬರಲ್ ಕ ಇದು ಯಾರ್ ಮಾಡ್ಲತ್ತಾರ? ಯಾರ ಡಾಕ್ಟರ್ ಮಾಡ್ಲತ್ತಾರ? ಅವಳ ನೀವು ಮಾಡ್ಲತ್ತೀರಿ. ಯಾರ್ ಮಾಡಿ ಯಾರ್ ಮಾಡ್ಯಾರ ಹೇಳ್ರಿ? ಹಾ, ಪರಮಾತ್ಮ ರೀ. ಎಷ್ಟು ಅದ್ಭುತವಾಗಿರ್ತಕ್ಕಂತ ಒಂದು ಶಕ್ತಿ ಆ ಅವ ಕೊಟ್ಟನ ನಮ್ಮ ಹೊಟ್ಟೆಯಲ್ಲಿ ಬೆಳೆಸ್ಲತ್ತನ ತಾಯಿ ಹೊಟ್ಟೆಯಲ್ಲಿ. ಆವಾಗ ನಲ್ವತ್ತೊಂಬತ್ತನೇ ದಿವ್ಸಕ್ಕ ಆ ತಾಯಿ ತಂದೆ ರೇತೋ ರಕ್ತ ಹಿಂಗ್ ಕೂಡ್ತದ್ರಿ. ಕೂಡೋದ್ ಏನದಲ್ಲ, ಅವಾಗ ಅದು ಪೀನಿಯಲ್ ಗ್ರಂಥಿ ಅಂತ ಬರ್ತದ ತಾಯಿ ಗರ್ಭದಲ್ಲಿ. ಹೆಂಗ್ ಬರ್ತದಂತ ನಿಮ್ಗೆ ಯಾರಿಗ್ ಖುನ ಇಲ್ಲ, ಯಾವ ಡಾಕ್ಟ್ರಿಗೆ ಬಿ ಖುನ ಇಲ್ರಿ. ಅದು ಬಂತು ಅಂತಂದ್ರೆ ಆ ಪೀನಿಯಲ್ ಗ್ರಂಥಿನಿಂದ ಅವೆರಡೂ ಕೋಶಗಳು ಕೂಡ ಮಗುವಿನ ಮೈಂಡ್ ದಿಂದ ಬೆಳವಣಿಗೆ ಪ್ರಾರಂಭ ಆಗ್ತದೆ. ಕಣ್ಣಿಗೆ ಬಿ ಕಾಣಲ್ಲರಿ ನಿಮ್ಗೆ ಆ ಪೀನಿಯಲ್ ಗ್ರಂಥಿ. ಅದು ಮೈಂಡ್ ದಿಂದ ನಲ್ವತ್ತೊಂಬತ್ತನೇ ದಿವಸದಿಂದ ಬೆಳವಣಿಗೆ ಪ್ರಾರಂಭ ಆಗ್ತದೆ ಮಗುವಿಂದ. ಆ ಒಂದು ಪೀನಿಯಲ್ ಗ್ರಂಥಿಗೆ ಏನಂತ ಕರೀತಾರ ಅಂದ್ರ ಆತ್ಮದ ಸ್ಥಾನ ಅಂತ ಕರೀತಾರೆ. ಅಂದ್ರ ಆತ್ಮದ ಸ್ಥಾನ ಆ ಗ್ರಂಥಿ. ಆ ಗ್ರಂಥಿ ಆಕ್ಟಿವೇಟ್ ಆಗ್ಬೇಕಾದ್ರೆ ಅದು ಯಾವ ಬಣ್ಣ ನೋಡ್ಬೇಕು ಅಂದ್ರೆ ಕಪ್ಪು ಬಣ್ಣ ನೋಡ್ಬೇಕ್ರಿ. ಅದಕ್ ಬಸವಣ್ಣನವರು ಏನ್ ಕೊಟ್ರು ಲಿಂಗದ ಬಣ್ಣ? ಹಾ, ಕಪ್ಪು ಕೊಟ್ಟಾರ್ರಿ. ಆ ಕಪ್ಪು ನೋಡಿದ್ರ ನಿಮ್ದ ಆ ಗ್ರಂಥಿ ಆಕ್ಟಿವೇಟ್ ಆಗಿ ಅದು ರಸ ಬಿಡ್ತದ ಒಳಗ. ಈಗ ನಿಮ್ ನಾಲಿಗೆ ಮೇಲ ರಸ ಬಿಡ್ಲತ್ತಿಲ್ಲ, ನಂಗೆ ನುಂಗ್ದ್ ನೋಡ್, ನಾ ಏನ್ ನೀರ್ ಕುಡಿಲ್ಕ ಹಿಂಗ್ ನುಂಗ್ದ, ಹ್ಮ್ ರಸ ಬಿಡ್ತಲ್ಲ ನಿಮ್ಗೆಲ್ಲ. ಈಗ ನಾ ಹುಣ್ಸೆ ಹಣ್ಣು ತಿನ್ಕೋತ್ ಕುಂತ ಇಲ್ಲ ಅನ್ಕೋರಿ, ನಿಮ್ ಬಾಯ್ದಾಗೆಲ್ಲ ಏನ್ ಬರ್ತಾವ? ನೀವೇನ್ ತಿಲ್ಲತ್ತಿಲ್ಲ ಏನಿಲ್ಲ, ಆದರೂ ನೀರ್ ಬರ್ತಾವಲ್ಲ ಹುಣ್ಸೆ ಹಣ್ಣು ತಿಲ್ಲತ್ತಾರ. ಯಾಕೆ ಬರ್ತಾವ?
ಅದ್ರ ಅದರ ವಾಸನೆಯಿಂದನೇ ಬರ್ತಾವ ನೋಡ್ರಿ. ಹುಂಚೆ ಹಣ್ಣಿನ ವಾಸನೆಯಿಂದ ನಮ್ ನಾಲಿಗೆ ಮೇಲೆ ನೀರ್ ಬರ್ತಾವ. ಹಾಗೇನೆ ಆ ಪೀನಿಯಲ್ ಗ್ರಂಥಿ ಹಿಂಗ್ ಕಪ್ ನೋಡ್ರ ನಿಮ್ ಒಳಗ್ ರಸ ಬಿಡ್ತದ್ರಿ. ನಿಮ್ ಒಳಗೆ ನಿಮ್ಗ್ ಗೊತ್ತಾಗಲ್ತದು ಆ ರಸ. ಆ ರಸ ಬಿಟ್ರೆ ಏನಾಯ್ತದೆ ಅಂತ ನೀವು ಕೇಳ್ಬೋದು. ಆ ರಸ ಬಿಟ್ರೆ ಏನಾಗ್ತಂದ್ರೆ ನಿಮ್ಮ ಆಯುಷ್ಯ ಹೆಚ್ಚಿಗಾಗ್ತದ್ರಿ, ನಿಮ್ಮ ಆರೋಗ್ಯ ಸರಿಯಾಗಿರ್ತದೆ, ಜ್ಞಾಪಕ ಶಕ್ತಿ ಹೆಚ್ಚಿಗಾಗ್ತದೆ, ಏಕಾಗ್ರತೆ ಬರ್ತದೆ. ಮಕ್ಕಳಿಗಂತೂ ಮಸ್ಟ್ ಅಂಡ್ should ಅದ್ರಿ ಇದು ಲಿಂಗ ಪೂಜೆ ಮಾಡ್ಸೋದು. ಆ ಮಕ್ಕಳದ್ ಇಷ್ಟು ಮೈಂಡ್ ಆಕ್ಟಿವೇಟ್ ಆಯ್ತದಂದ್ರೆ ಕೇಳ್ಬಾರ್ದು. ಮತ್ತೆ ಎಲ್ಲರೂ ಪೂಜೆ ಮಾಡ್ಕೋಬೇಕು. ಎಲ್ಲರ ಮೈಂಡ್ ನೀವ್ ಅಂತೀರಿ ನೋಡಿ, ಎಕಡೆ ಹೋಗ ನಿನ್ ತಲೆ ಅಂತ, ಅದು ಎಕಡೆ ಬಿ ತಲೆಗೆ ಹೋಗ್ಬಾರ್ದು ಅಂದ್ರೆ ಎಲ್ಲ ಸೀದಾನೆ ತಲೆ ಇರ್ಬೇಕಂದ್ರೆ ಏನ್ ಪೂಜೆ ಮಾಡ್ಬೇಕು? ಇದು ಸತ್ಯದ ಮಾತಿದು, ನಾ ಹೇಳ್ತಿಲ್ರಿ, ಬಸವಣ್ಣವ್ರು ಹೇಳಿದ ಮಾತದ. ನಮ್ದೆಲ್ಲ ಏಜ್ ಫಿಕ್ಸ್ ಅದ ರೀ, ಇಷ್ಟು ವರ್ಷ ಬದುಕ್ತೀವಂತ. ಅದು ಕೋಡಿಂಗ್ ಆಯ್ತದ್ರಿ. ಕೋಡಿಂಗ್ ಕೋಡಿಂಗ್ ಅಂತಾರಲ್ಲ, ಗೊತ್ತದಲ್ಲ ನಿಮ್ಗೆ? ಈಗ ಎಲ್ಲ ಗ್ಯಾರಂಟಿ ಕೊಡ್ತಾರ ನೋಡ್ರಿ. ಏನ್ ಗ್ಯಾರಂಟಿ? ಸಿಮೆಂಟ್ ಒಂದು ನೂರು ವರ್ಷ, ಈ ಮನಿ ನೂರು ವರ್ಷ ತಾಳ್ಕೆ ಒಳಗೆ, ಈ ಕಟ್ಟಿಗೆ ಇಷ್ಟು ಗ್ಯಾರಂಟಿ ಅಂತಾರ, ಅದಕ್ಕೆ ಕೋಡ್ ಅಂತಾರ್ರಿ. ಹಂಗ ನಮಗ ಜೀನಿಗೆ ನಮ್ಮ ಒಳಗ ಕೋಶಗಳವ ಮೂವತ್ತೆರಡು ಪಾಯಿಂಟ್ ಏಳು ಎರಡು ಮೂವತ್ತೇಳು ಪಾಯಿಂಟ್ ಎರಡು ಟ್ರಿಲಿಯನ್ ಕೋಶಗಳವ ರೀ. ಒಂದೊಂದ್ ಕೋಶದಿಂದ ಒಂದೊಂದ್ ಮನುಷ್ಯ ತಯಾರಾಯ್ತಾನ. ಅಂದ್ರ ನಮ್ಮ ಒಳಗೆ ಎಷ್ಟವರಿ, ಎಷ್ಟ್ ಮನುಷ್ಯರ? ಮೂವತ್ತೇಳು ಪಾಯಿಂಟ್ ಎರಡು ಕೋಟಿ ಟ್ರಿಲಿಯನ್ ಕೋಶಗಳವಲ್ಲ. ಆ ಕೋಶ ಏನವಲ್ಲ ಅದಕ್ಕೆ ಕೋಡಿಂಗ್ ಆಗಿರ್ತದ್ರಿ. ಹಿಂಗ ಏನಂತ, ನಮ್ಮ ಆಯುಷ್ಯ ಇಷ್ಟೇ ಅಂತ, ಇಷ್ಟೇ ನಮ್ಮ ಆಯುಷ್ಯ ಅಂತ. ಅದು ಯಾರ್ ಬಿ ಏನ್ ಮಾಡಕ್ ಸೆಕಸಲ್ರಿ, ಇಷ್ಟ ಆಯುಷ್ಯ ಅದ, ಅದು ಗ್ಯಾರಂಟಿ. ಆ ಆಯುಷ್ಯ ಆ ಆಯುಷ್ಯಕ್ಕ ಕೋಡಿಂಗ್ ಅದು ಓಪನ್ ಮಾಡಿ ನಿಮ್ಗೆ ಹೆಚ್ಚಿಗೆ ಮಾಡ್ತಕ್ಕಂತ, ನಿಮ್ಮ ಆಯುಷ್ಯ ಹೆಚ್ಚಿಗೆ ಮಾಡ್ತಕ್ಕಂತ ಒಂದೇ ಒಂದು ಶಕ್ತಿ ಯಾವ್ದದಂದ್ರ ಅದು ಇಷ್ಟಲಿಂಗ ಶಕ್ತಿ ಅದ ರೀ. ಅದಕ್ ಮತ್ ಯಾವ್ದಕ್ಕೂ ಕೂಡ ಅದು ಸಾಧ್ಯ ಇಲ್ಲ. ಅದಕ್ಕಂತ ನಿಮ್ಮ ಆಯುಷ್ಯ ಹೆಚ್ಚಿಗೆ ಮಾಡ್ತಕ್ಕಂತ ಶಕ್ತಿ ಈ ಲಿಂಗಕ್ಕದ. ಆ ಲಿಂಗವನ್ನು ನಾವು ನೋಡ್ಬೇಕ್ರಿ. ಅದಕ್ಕೆ ಈ ರೀತಿ ನೀವು ನೋಡಿದ್ರಿ ಅಂತಂದ್ರ ಈ ಇಷ್ಟಲಿಂಗ ಪೂಜಾ ಪೂಜಾ ಯೋಗದಲ್ಲಿ ನಿಮ್ಗೆ ಏನೇನಾಗ್ತದ, ನಿಮ್ಮ ಆಯುಷ್ಯ ಹೆಚ್ಚಿಗಾಗ್ತದ, ನಿಮ್ಮ ಆರೋಗ್ಯ ಹೆಚ್ಚಿಗಾಗ್ತದ, ಮತ್ತೆ ನಿಮ್ಮ ಜ್ಞಾಪಕ ಶಕ್ತಿ ಹೆಚ್ಚಿಗಾಗ್ತದ, ನಿಮ್ಮೊಳಗೆ ಮೆಲಟೋನಿನ್ ರಸ ಹೆಚ್ಚಿಗಾಗ್ತದ, ನಿಮ್ಮ ಮೈಂಡ್ ಶಾಂತ ಆಗ್ತದ್ರಿ. ಮತ್ತು ಮೂರನೇ ಮೂರನೇ ಕಣ್ಣಂದ್ರೆ ಏನು, ಸಿಕ್ಸ್ ಸೆನ್ಸ್ ಓಪನ್ ಆಗ್ತದ್ರಿ. ಸಿಕ್ಸ್ ಸೆನ್ಸ್ ಅಂದ್ರೆ ನಿಮ್ ಕಣ್ಣು ನೋಡ್ತದ, ಕಿವಿ ಕೇಳ್ತದ್ರಿ. ಕಿವಿ ನೋಡ್ತದೇನು? ಕೇಳ್ತದಟ್ಟೆ. ಮೂಗು ವಾಸಿಸ್ತ, ನಾಲಿಗೆ ರುಚಿ ರುಚಿ, ಚರ್ಮ ಸ್ಪರ್ಶ ರೀ ಮುಟ್ತದ. ಈ ಚರ್ಮ ಇಲ್ದೋದ್ರ ನೀವು ಏನ್ ಗೊತ್ತಾಗಲ್ತ್ರಿ, ಸ್ಪರ್ಶ ಜ್ಞಾನ ಇರಲ್ಲ. ಈ ಐದು ಇಂದ್ರಿಯಗಳು ದಾಟಿ ಆರನೇ ಇಂದ್ರಿಯ ಅದರಿ ಮೈಂಡ್. ಈಗ ಇಲ್ಲಿಗೆ ಇವ್ರ ಮನಿ, ಅಕ್ಕೋರ್ ಮನಿ, ನಮ್ ಲಕ್ಷ್ಮಿ ವಿಜಯ್ ಕುಮಾರ್ ಪಾಟೀಲ್ ಅವ್ರ ಮನಿ ಏನದಲ್ಲ, ಇಲ್ಲಿ ಮನೆಗೆ ಬಾ ಅಂದ್ರಿ ನಮಗ್. ಈ ಸ್ಥಳ ಇವ್ರ ಮನಿ ಸ್ಥಳ, ಮತ್ತೆ ಈ ಐದ್ ಗಂಟೆಗೆ ಇಲ್ಲಿಗೆ ಬಾ ಅಂದ್ರು. ಈ ಸ್ಥಳ ಸಮಯ ಯಾರು ಹೇಳ್ತು? ಕಣ್ ಹೇಳ್ತಾ, ಕಿವಿ ಹೇಳ್ತಾ. ಅದಕ್ಕ ಆ ಅರಿವು ಜಾಗ್ರತೆ ಆಗ್ತದ್ರಿ. ಯಾವುದು? ಲಿಂಗ ನೋಡೋದ್ರಿಂದ. ಅದಕ್ ನಿಮ್ಗ ಆ ಅರಿವು ಪೂಜಾ ಯೋಗ ಅದ. ಈಗ ನೀವು ಹೊರಗಡೆ ಬೆಂಗಳೂರಿಗೆ ಹೋಗ್ಬೇಕಂದ್ರ ಬೋರ್ಡ್ಗಳು ಅವರಿ, ಈಗ ಹೈದರಾ ಬೆಂಗಳೂರು ಹೋಗ್ಬೇಕಂದ್ರೆ ಗುಲ್ಬರ್ಗ ಹೋಗ್ಬೇಕು, ಆಮೇಲೆ ಬಳ್ಳಾರಿನಿಂದ ಬೆಂಗಳೂರು ಹೋಗ್ಬೇಕು. ಬೋರ್ಡ್ಗಳು ಅವ ಇಲ್ಲ? ಈ ಗೂಗಲ್ ಮ್ಯಾಪ್ನು ಹಾಕೊಂಡು ಹೋಗ್ತೇವೆ. ಈ ಗೂಗಲ್ ಮ್ಯಾಪ್ ಹಾಕೊಂಡೇ ಬಂದೇವ್ರಿ ಇಲ್ಲಿ. ಬುತ್ತಿ ಬಸವಣ್ಣ ಅಂತ ಗೂಗಲ್ ಮ್ಯಾಪ್ ಹಾಕೊಂಡು ಬಂದೇವು. ಇಲ್ಲಿಗೆ ಬರ್ಬೇಕಂದ್ರೆ ಒಳಗ್ ಹೋಗ್ಬೇಕಂದ್ರೆ ಯಾವ ಮ್ಯಾಪ್? ಅದು ನಮ್ದು ದೇವದೇವ ವನದಾಗ ಗಿಡ ಹಚ್ಚೋರಿಗೆ ಕರ್ಸಿದ್ರಿ ನಾನು. ಅವಾಗ ಅವ್ರು ಹೇಳ್ತಿದ್ರು, ಅಕ್ಕೋರೆ ಇಲ್ಲಿ ಕದಂಬ ಗಿಡ ಅದಾರಿ ಅಲ್ಲೆಲ್ಲ, ಆ ಕದಂಬ ಗಿಡಕ್ಕ ಹಿಂಗ್ ನೀವು ಓಡಾಡ್ರಿ, ಒಂದ್ ಅರ್ಧ ಗಂಟೆ ಅದ್ರ ಗಾಳಿ ತಗೋರಿ.
ಗುರು ಬಸವಲಿಂಗಾಯ ನಮಃ, ಶ್ರೀ ಗುರು ಬಸವಲಿಂಗಾಯ ನಮಃ. ಕರ್ಮದ ಕತ್ತಲೆ ಕಳೆದಿರಿ ಬಸವ, ಧರ್ಮದ ಬೆಲೆಯ ತಿಳಿಸಿರಿ ಬಸವ, ಲಿಂಗದ ಕುರುಹು ಕೊಟ್ಟಿರಿ ಬಸವ. ಶ್ರೀ ಗುರು ಬಸವಲಿಂಗಾಯ ನಮಃ, ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ, ಶ್ರೀ ಗುರು ಬಸವಲಿಂಗಾಯ ನಮಃ.
ಅನುಭವ ಮಂಟಪ ಕಟ್ಟಿರಿ ಬಸವ, ಅನುಭವ ಗೋಷ್ಠಿ ನಡೆಸಿರಿ ಬಸವ, ಶರಣರ ಮನವ ಗೆದ್ದಿರಿ ಬಸವ. ಶ್ರೀ ಗುರು ಬಸವಲಿಂಗಾಯ ನಮಃ, ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ, ಶ್ರೀ ಗುರು ಬಸವಲಿಂಗಾಯ ನಮಃ.
ಮೂಢರೂಢಿ ಅಳಿಸಿರಿ ಬಸವ, ವಚನಾಮೃತ ಮಳೆ ಸುರಿಸಿರಿ ಬಸವ, ಅರಿವೇ ಗುರುವೆಂದರಿಯಿರಿ ಬಸವ. ಶ್ರೀ ಗುರು ಬಸವಲಿಂಗಾಯ ನಮಃ, ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ, ಶ್ರೀ ಗುರು ಬಸವಲಿಂಗಾಯ ನಮಃ.
ಅಷ್ಟಮದಂಗಳ ಮೆಟ್ಟಿರಿ ಬಸವ, ಅಷ್ಟಾವರಣವ ಕೊಟ್ಟಿರಿ ಬಸವ, ಕಷ್ಟದ ಕೈ ಹಿಡಿದೆತ್ತಿರಿ ಬಸವ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ
ಕಲಬುರಗಿಯಲ್ಲಿ ನಮ್ಮ ಮಗ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ.
ಅಂಗಡಿ.
ಅಂಗಡಿ. ಬಂದ್ರು ನನ್ನ ಮಗಳು, ನನ್ನ ಸೊಸೆ ಸಮೃದ್ಧಿ ಬಂದಳ.
ಬೀದರ್ ನಗರದ ಅಕ್ಕಮಹಾದೇವಿ ಕಾಲೇಜ್ದಿಂದ ಕೆ ಬಿಗೆ ಹೋಗುವ ರಸ್ತೆಯಲ್ಲಿರುವ ನಮ್ಮದೇ ಆಗಿರ್ತಕ್ಕಂತಹ ಬೀದರ್ ನಗರದ mega showroom Shri Tirumala silk centre mega showroom. ಎಲ್ಲ ಥರದ ಬಟ್ಟೆಗಳಿಗಾಗಿ ಅವಶ್ಯ ಒಮ್ಮೆ ಭೇಟಿ ಕೊಡಿ. Shri Tirumala silk centre mega showroom Bidar, ತಪ್ಪದೇ ಭೇಟಿ ಕೊಡಿ. Shri Tirumala silk centre mega showroom, Baburao Pasarge, Shrimati Nirmala Pasarge, Bidar.
ಬೀದರ್ ಜಿಲ್ಲೆಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ನಮಗೆ ಇದುವರೆಗೆ ಅಂದರೆ ನಮ್ಮ ಮೇ ತಿಂಗಳಲ್ಲಿ ನಮಗೆ ಮೂವತ್ತು ಎಮ್ ಎಮ್ ಮಳೆ ಆಗಬೇಕಾಗಿತ್ತು. ಅದರಲ್ಲಿ ನಮಗೆ ನೂರ ಆರು ಎಮ್ ಎಮ್ ಮಳೆ ಆಗಿದೆ. ಅಂದರೆ ಇನ್ನೂರ ಐವತ್ಮೂರರಷ್ಟು ಹೆಚ್ಚಿಗೆ ಮಳೆ ಆಗಿದೆ ಶೇಕಡ. ಅದೇ ರೀತಿ ನಾವು ಜೂನ್ ಮಂತಲ್ಲಿ ನೋಡಬೇಕಂದ್ರೆ ಈಗ ಅಟ್ ಪ್ರೆಸೆಂಟ್ ಅಂದರೆ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ನಮಗೆ ತೊಂಬತ್ತೊಂದು ಪಾಯಿಂಟ್ ಐದು ಎಮ್ ಎಮ್ ಮಳೆ ಆಗಬೇಕಾಗಿರೋ ಜಾಗದಲ್ಲಿ ಐವತ್ಮೂರು ಪಾಯಿಂಟ್ ಮೂರು ಎಮ್ ಎಮ್ ಮಳೆ ಆಗಿದೆ. ಅಂದರೆ ನಮ್ಮಲ್ಲಿ ಶೇಕಡ ನಲವತ್ತೆರಡರಷ್ಟು ಮಳೆ ಕೊರತೆ ಇದೆ ಜೂನ್ ತಿಂಗಳಲ್ಲಿ. ಸೊ ಯಾರ್ಯಾರು ಜೂನ್ ಮಂತಲ್ಲಿ ಬಿತ್ತನೆ ಮಾಡಿದ್ದಾರೆ ಅವ್ರ ಕ್ರಾಪ್ ಎಲ್ಲ ಸ್ವಲ್ಪ ಈಗ ಮಳೆ ಇಲ್ಲದೆ ಇರೋದ್ ಕಾರಣ ಮತ್ತು ಈ ಈಗ ಒಂದು ಮೂರು ನಾಲ್ಕು ದಿನದಲ್ಲಂತೂ ಮಳೆ ಯಾವುದು ಪ್ರಿಡಿಕ್ಷನ್ಸ್ ಇಲ್ಲ K S N D M C. ಅದರಲ್ಲಿ ನಮ್ಮ ಜಿಲ್ಲೆಯ ಮೇಜರ್ ಬೆಳೆ ಯಾವುದು ಅಂದರೆ ಸೋಯಾಬೀನು. ಸೋಯಾಬೀನ್ ಎರಡು ಲಕ್ಷ ಇಪ್ಪತ್ತೆರಡು ಸಾವಿರದ ನಾವು ಗುರಿ ಹೊಂದಿದ್ವಿ. ಅದರಲ್ಲಿ ಈಗ ಆಲ್ರೆಡಿ ಒಂದು ಲಕ್ಷ ಎಪ್ಪತ್ತ ಎಪ್ಪತ್ತು ಸಾವಿರದಷ್ಟು ಬಿತ್ತನೆ ಆಗಿದೆ. ಆಮೇಲೆ ನಂತರ ತೊಗರಿ ತೊಗರಿ ಮತ್ತು ಸೋಯಾಬೀನ್ ಎರಡನ್ನೂ ಅವರು ಇಂಟರ್ ಕ್ರಾಪ್ ಅಂತರ್ ಬೆಳೆಯಾಗಿ ಬೆಳೀತಾರೆ. ಹಾಗೆ ತೊಗರಿ ನಮಗೆ ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಹೆಕ್ಟೇರ್ ಪ್ರದೇಶ ಗುರಿ ಇದ್ದಲ್ಲಿ ಒಂದು ಲಕ್ಷ ಎರಡು ಸಾವಿರದ ಅಷ್ಟು ಈಗ ಆಲ್ರೆಡಿ ಬಿತ್ತನೆ ಆಗಿದೆ. ಅಂದರೆ ಎಪ್ಪತ್ತಾರು ಪರ್ಸೆಂಟ್ ಅಷ್ಟು ಬಿತ್ತನೆ ಆಗಿದೆ. ಅದಲ್ದಿರ ನೆಕ್ಸ್ಟ್ ನಮ್ಮಲ್ಲಿ ಹೆಸರು ಮತ್ತು ಉದ್ದು. ಹೆಸರು ಇಪ್ಪತ್ತ್ಮೂರು ಸಾವಿರ ಗುರಿ ಇದ್ದಿದ್ರಲ್ಲಿ ಈಗ ಆಲ್ರೆಡಿ ಹದಿನಾರು ಸಾವಿರದ ಎಂಟುನೂರು ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಕ ಮುಗ್ದಿದೆ. ಹಾಗೆ ನಾವು ಉದ್ದು ತಗೊಂಡಾಗ ಹದಿನಾರು ಸಾವಿರದಲ್ಲಿ ಹದಿಮೂರು ಸಾವಿರದಷ್ಟು ಈಗ ಆಲ್ರೆಡಿ ಬಿತ್ತನೆ ಆಗಿದೆ. ಎಲ್ಲವೂ ಮೊಳಕೆ ಒಡೆದು ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ದಿನಗಳದ್ದು ಬೆಳೆ ನಮ್ಮಲ್ಲಿ ಇದೆ. ಈಗ ನಮಗೆ ಆ್ಯಕ್ಚುಲಿ ಮಳೆ ಬೇಕು.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.